ರಾಯಚೂರು ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಹಲವಾರು ಮಹಿಳೆಯರು ನೆರೆದಿದ್ದಾರೆ. ಅವರ ಮಧ್ಯದಲ್ಲಿ ಹೆರಿಗೆ ಸಮಯದಲ್ಲಿ ಮರಣ ಹೊಂದಿದ ಶಿಶು ಮತ್ತು ತಾಯಿಯ ಶವವನ್ನಿಟ್ಟು ಶೋಕದಿಂದಿದ್ದಾರೆ. ಎಲ್ಲ ಮನದಲ್ಲಿ ದುಃಖ, ನೋವು, ನಿರಾಸೆ. ತಾಯಿ ಅಪೌಷ್ಟಿಕತೆಯಿಂದಾಗಿ ಮರಣ ಹೊಂದಿದ್ದಾಗಿ ಎಲ್ಲರೂ ಹೇಳ್ತಿದ್ದಾರೆ. ಈ ದೃಶ್ಯ ನಿಜವೆಂದುಕೊಂಡ್ರಾ? ಇದೊಂದು ಅಣಕು ಪ್ರದರ್ಶನ. ಆದರೆ ಕಲ್ಯಾಣ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಈ ದೃಶ್ಯ ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಕಾರಣ ಅಲ್ಲಿನ ಹದಗೆಟ್ಟ ಆರೋಗ್ಯ ವ್ಯವಸ್ಥೆ. ಒಂದು ಪ್ರದೇಶದಲ್ಲಿ ತಾಯಿ ಹಾಗೂ ಶಿಶು ಮರಣ ಹೆಚ್ಚಾಗ್ತಿದೆ ಅಂದರೆ ಅದೊಂದು ಗಂಭೀರ ಸಮಸ್ಯೆಯಂತೆ ಪರಿಗಣಿಸಬೇಕು. ಆ ಪ್ರದೇಶದಲ್ಲಿ ಆರ್ಥಿಕತೆ, ಆರೋಗ್ಯ ವ್ಯವಸ್ಥೆ ಹದಗೆಟ್ಟಿದೆ ಎಂದುಕೊಳ್ಬೇಕಾಗತ್ತೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷವಾದರೂ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅತಿ ಹೆಚ್ಚು ತಾಯಿ ಮತ್ತು ಶಿಶು ಮರಣದ ಪ್ರಮಾಣ ಹೆಚ್ಚಳವಾಗುತ್ತಲೇ ಇದೆ. ಮಹಿಳೆಯರಲ್ಲಿ ರಕ್ತಹೀನತೆ ಕಾಡುತ್ತಿದೆ. ಇಷ್ಟಾದರೂ ಸಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸದೇ ಇರುವುದು ದುರದೃಷ್ಟಕರ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 30 ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರು ರಕ್ತಹೀನತೆ ಹಾಗೂ ಮಕ್ಕಳು ಅಪೌಷ್ಟಿಕತೆಯಿಂದ ನರಳುತ್ತಿದ್ದಾರೆ. ಅದರಲ್ಲೂ ರಾಯಚೂರು ಜಿಲ್ಲೆಯಲ್ಲೇ ಶಿಶು ಹಾಗೂ ತಾಯಿ ಮರಣಗಳು ಹೆಚ್ಚಿವೆ. ರಾಜ್ಯ ಸರ್ಕಾರವು ಮಕ್ಕಳ ಹಾಗೂ ಅಪೌಷ್ಟಿಕತೆ ನಿವಾರಣೆಗಾಗಿ ಹಲವಾರು ಯೋಜನೆಗಳಿದ್ರೂ ಕೂಡ ಅಧಿಕಾರಿ ವರ್ಗದ ನಿರ್ಲಕ್ಷ್ಯತೆಯಿಂದಾಗಿ ಸಮರ್ಪಕವಾಗಿ ಅನುಷ್ಠಾನಗೊಳ್ಳುತ್ತಿಲ್ಲ. ಅಧಿಕಾರಿಗಳು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು ಎಂದು ಆಗ್ರಹಿಸಿ ರಾಜ್ಯ ಮಹಿಳಾ ಒಕ್ಕೂಟವು ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದೆ. ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಶಿಶು ಹಾಗೂ ಗರ್ಭಿಣಿ ಶವದ ಪ್ರತಿಕೃತಿಯನ್ನು ಇಟ್ಟು ಶೋಕ ವ್ಯಕ್ತಪಡಿಸುವ ಅಣುಕು ಪ್ರದರ್ಶನ ಮಾಡುವ ಮೂಲಕ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದ್ದಾರೆ.
ಮೊನ್ನೆ ನಮ್ಮ ಮಗಳದು ಒಂದು 3 ತಿಂಗಳಿಂದ ಡೆಲಿವರಿ ಆಯಿತು. ಸರ್ಕಾರ ಆಸ್ಪತ್ರೆಯಲ್ಲಿ ಓದ್ತಿದ್ದಂಗೆ ಒಂದಿನ ಟ್ರೀಟ್ಮೆಂಟ್ ಕೊಟ್ಟರು. ಈ ಹುಡುಗಿ ನೋವು ಪಡ್ತಾ ಇಲ್ಲ, ಸಿಜರಿಂಗ್ ಮಾಡ್ಬೇಕಂದ್ರು. ಸಿಜರಿಂಗ್ ಮಾಡಿದ್ರು, ಸೈನ್ ಮಾಡಿಸ್ಕೊಂಡ್ರು, ಈ ಮಗು ಉಳಿತೋ ಇಲ್ಲ ಅಂತ. ಅದಕ್ಕೂ ಸೈನ್ ಮಾಡಿದ್ವಿ. ಮತ್ತೆ 12,000 ಕಟ್ಟತನ ಸಿಜರಿಂಗ್ ಮಾಡಲ್ಲ ಅಂದ್ರು. ಅದು 12,000ನೂ ಕಟ್ಟಿದ್ವಿ. ಕಟ್ಟಿಂದ ಸಿಜರಿಂಗ್ ಮಾಡಿದ್ರು. ಮಾಡಿ 4 ದಿನನೂ ಇಟ್ಕೊಂಡಿಲ್ಲ ಆ ಮಗು, ಆ ಹುಡುಗಿ ಅದು ಬಾಡ್ತಿನ ಮನೆಗೆ ಕಳಿಸಿದ್ರು. ಮನೆಗೆ ಕಳಿಸಿ 7 ದಿನಕ್ಕೆ ಹೋದಾಗ ಹೊಲಿಗೆ ಬಿಚ್ಚಿದಾಗ ಆ ಹೊಲಿಗೆಲ್ಲ ಕಿವ ಆಗಿಬಿಟ್ಟಿತ್ತು. ಕಿವ ಆದಾಗ ಒಂದು 4 ದಿನ ಟ್ರೀಟ್ಮೆಂಟ್ ಮಾಡಿ ನಮ್ಮಿಂದ ಆಗಲ್ಲ ಅಂತ ಪ್ರೈವೇಟ್ ಕಳಿಸಿದ್ರು. ಪ್ರೈವೇಟ್ ಕಳಿಸಿದಾಗ ಮತ್ತೆ ಆ ಬಾಣ್ತಿಗೆ ಮತ್ತೆ ಹೊಲಿಗೆ ಹಾಕಿದ್ರು. ಹೊಲಿಗೆ ಹಾಕಿ ಎಲ್ಲ ಅನಾಹುತ ಮಾಡಿ ಆ ಸಾಯೋ ಸ್ಥಿತಿಗೆ ಬಂದಾಗ ಮತ್ತೆ ಗಂಡ ಇಲ್ಲಾದ್ರೂ ಸತ್ತೋತಾಳ ನನ್ನ ಹೆಂಡ್ತಿ ಅಂದು ಬೇರೆ ಕಡೆ ಕರ್ಕೊಂಡು ಹೋಗಿ ಮತ್ತೆ ಅದು ಹೆಂಡ್ತಿಗೆ ಟ್ರೀಟ್ಮೆಂಟ್ ಕೊಡಿಸಿ ಇವಾಗ 3 ಅಥವಾ 4 ತಿಂಗಳಿಂದ ರಿಕವರ್ ಆಗಿದ್ದಾಳೆ ಆಕಿ. ಆ ಸರ್ಕಾರ ಎಲ್ಲ ನಿರ್ಲಕ್ಷ್ಯ ಮಾಡುತ್ತ, ಸರಿಯಾದ ಟ್ರೀಟ್ಮೆಂಟ್ ಕೊಡಲ್ಲ. ಮತ್ತೆ ಮಗು ಹುಟ್ಟಿದ ತಕ್ಷಣ ಏನಂತಾರ, ಇದು ಉಸಿರಾಟ ತೊಂದ್ರೆ ಇದೆ, ಪ್ರೈವೇಟ್ ಹೋಗಿ ಅಂತಾರ. ದುಡ್ಡಿಲ್ಲ, ಎಲ್ಲಿ ಹೋಗ್ತಾರ ಬಡ್ರು? ಇದು ಸಾವ್ಕಾರ ಆದ್ರೆ ಹೋಗಿ ಉಳಿಸ್ಕೊಂತಾರ, ನಮ್ಮಂತ ಬಡ್ರು ಎಲ್ಲಿ ಉಳ್ಸ್ಕೊಳಕ್ಕಾಗತ್ತ? ಉಳ್ಸ್ಕೊಲಾರ್ದ ಆ ಮಗುನ ಅಲ್ಲೇ ಇಟ್ಕೊಂಡು ಆ ಮಗು ಜೀವನ ಕಳ್ಕೊಂಡು ತಾಯಿ ನೊಂದ್ಕೊಂಡು ಬರ್ಬೇಕು ಅಲ್ಲಿದ್ದ. ಅದನ್ನ ಏನು ಸರ್ಕಾರ ಗಮನಕ್ಕೆ ತಗೊಳಲ್ಲ. ಆ ಉಸಿರಾಟ ತಂದಿರ್ತು, ಅದು ಉರ್ಲಕ್ಕೆಂಬಂತು, ಅದು ಕಾಮಣಿ ಇತ್ತು, ಹಂಗಾಗಿ ಸತ್ತೋಯ್ತು ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರ. ಒಟ್ಟೆ ಯಾವತ್ತು ಸರಿಯಾದ ಟ್ರೀಟ್ಮೆಂಟ್ ಕೊಡಗಿಲ್ಲ. ಅಂಗನವಾಡಿಯಲ್ಲಿ ಸರಿಯಾದ ಫುಡ್ ಕೊಡಗಿಲ್ಲ. ಮತ್ತೆ ಬಾಣ್ತಿಯವ್ರಿಗೆ, ಗರ್ಭಿಣಿಯವ್ರಿಗೆ ಅಲ್ಲೇ ಊಟ ಮಾಡಿ ಕಳಿಸ್ಬೇಕು. ಅವ್ರು ಊಟ ಮಾಡ್ಸೋದೇ ಇಲ್ಲ, ಮನೆಗೆ ಕೊಟ್ಟು ಕಳಿಸ್ತಾರ. ಅವ್ರೇನು ಊಟನೇ ಮಾಡಲ್ಲ, ಮಾಡ್ಕೊಂಡು ಉಣ್ತಾರೋ ಇಲ್ಲ ಮಕ್ಳು ಜಾಸ್ತಿ ಇರ್ತಾವ, ಮಕ್ಳು ತಿಂದ್ಬಿಡ್ತಾವ, ಅವ್ರಿಗೆ ಸರಿಯಾದ ಊಟ ಸಿಗಂಗಿಲ್ಲ. ಅವ್ರಿಗೆ 6 ಪಾಯಿಂಟ್ ರಕ್ತ ಐತೆ ಅಂತಂದ್ರೂ ಅದನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕು, ಸರ್ಕಾರ ಗಮನಕ್ಕೆ ತರ್ಬೇಕಂತ ಅಲ್ಲೇ ಆದಂತ ಅವ್ರಿಗೆ ಸಂಬಂಧಪಟ್ಟಂತವ್ರು ಮುಂದಕ್ಕೂ ಅವರು ತರಂಗಿಲ್ಲ. ಮುಂದಕ್ಕೆ ಬಂದ್ಮೇಲೆ ಇವರು ಪ್ರೈವೇಟ್ ಹೋಗು, ಅಲ್ಲಿ ಹೋಗು, ಇಲ್ಲಿ ಹೋಗು, 4 ದಿನ ಟ್ರೀಟ್ಮೆಂಟ್ ಕೊಡ್ತಾರ. ಆಮೇಲೆ ಬೆಂಗಳೂರಿಗೆ ಹೋಗು, ಹೈದ್ರಾಬಾದ್ ಹೋಗು, ಗುಲ್ಬರ್ಗ ಹೋಗು, ಹೋಗೋದ್ರಲ್ಲಿ ನಡ್ಬರ್ಕೆನ ಎರಡು ಶಿಶು ಮರಣ ತಾಯಿ ಮರಣ ಒಂದು ತವ. ಆಮೇಲೆ ತಗೊಂಬಂದಿಂದ ಮತ್ತೆ ಅದನ್ನೇ ನಮ್ಮ ಮೇಲೆ ತಪ್ಪು ಹಾಕ್ಬಿಡ್ತ ಸರ್ಕಾರ. ಸರ್ಕಾರ ತಮ್ಮ ಮೇಲೆ ಏನೋ ತಪ್ಪು ಹಾಕ್ಯನಲ್ಲ, ತಮ್ಮದೇ ತಪ್ಪಿರ್ತೈತಿ, ನಮ್ಮ ಮೇಲೆ ಹಾಕ್ತಾರೆ ತಪ್ಪು. ಅದಕ್ಕೆ ಸರಿಯಾದಂಥ ಟ್ರೀಟ್ಮೆಂಟ್ ಅವ್ರು ಕೊಡಂಗಿಲ್ಲ. ಬಡ್ರ ಇವತ್ತಿನ ಮಟ್ಟಿಗೆ ಸರ್ಕಾರ ದವಾಖಾನೆನೇ ಬೇಕಾಗಿಲ್ಲ. ಸರ್ಕಾರ ದವಾಖಾನಿದ್ದು ಏನು ಪ್ರಯೋಜನ ಐತೆ? ಬಡ್ರಿಗೆ ಏನು ಸರಿಯಾದ ಸೌಲಭ್ಯನೇ ಸಿಗ್ತಾ ಇಲ್ಲ, ನಮಗ್ ಬೇಕಾಗಿಲ್ಲ. ಸರಿಯಾದ ಟ್ರೀಟ್ಮೆಂಟ್ ಇಲ್ಲ, ಸರಿಯಾದಂಥದ್ದು ಇದಿಲ್ಲ, ಫುಡ್ ಇಲ್ಲ ಗರ್ಭಿಣಿಯರಿಗೆ. ಯಾವದಕ್ಕೊಂದು ಪ್ರೈವೇಟ್ ಹೋಗು, ಪ್ರೈವೇಟ್ ಹೋಗು, ಪ್ರೈವೇಟ್ ಹೋಗು, ಪ್ರೈವೇಟ್ ಹೋಗು ಇದ್ದವ್ರು ಹೋಗ್ತಾರ, ಬಡ್ರು ಎಲ್ಲಿದ್ದ ಹೋಗಮ್ಮ?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಮಗೆ ಸ್ಥಳೀಯ ಆಹಾರ ಏನ್ ತಿಂತಾರ ಅದನ್ನ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ವಿ.
ಏನೇನು ಇರ್ಬೇಕು ಮೇಡಮ್ ಸ್ಥಳೀಯ ಆಹಾರ?
ಸ್ಥಳೀಯ ಆಹಾರ ಚಪಾತಿ ಕೊಡ್ರಿ ಮಕ್ಕಳಿಗೆ, ರೊಟ್ಟಿ, ಆಮೇಲೆ ಅನ್ನ, ಸಾಂಬಾರು, ಕಾಳುಗಳು ಕೊಡ್ರಿ, ಎಲ್ಲ ಮಿಲೆಟ್ ಕಾಳುಗಳನ್ನ ಎಲ್ಲಾನು ಸೇರಿಸಿ ಕೊಡ್ರಿ. ಮೊದಲು ಎಲ್ಲ ಚೆನ್ನಾಗಿತ್ತು ಮಧ್ಯದಲ್ಲಿ. ಈ ಒಂದ್ 2-3 ವರ್ಷದಿಂದ ಇದನ್ನ ಚೇಂಜ್ ಮಾಡಿದಾರಲ್ಲ, ಇದನ್ನ ಬದಲಾವಣೆ ಮಾಡ್ಬೇಕು. ಆ ಬೆಲ್ಲನ, ಕರಿ ಬೆಲ್ಲ ನಿಮ್ದು ಆರ್ಗ್ಯಾನಿಕ್ ಅಂತ ಹೇಳ್ತೀರಿ, ಇರ್ಬಹುದು, ಆದ್ರೆ ಆ ಕರಿ ಬೆಲ್ಲ ಯಾರು ತಿಂತಾ ಇಲ್ಲ. ಅದನ್ನ ಅಂಗನವಾಡಿಯವರು ಒಯ್ದು ತಿಂದು ಬಿಸಾಕ್ತಿರ್ತಾರೆ. ಅದನ್ನ ಚೇಂಜ್ ಮಾಡ್ರಿ. ನಮ್ಗೆ ಒಟ್ಟಾರೆ ಒಳ್ಳೆ ಆಹಾರ ಕೊಡ್ರಿ. ತಾಯಿ ಮರಣ ಶಿಶು ಮರಣ ತಡೀರಿ, ಅಪೌಷ್ಟಿಕತೆ ನಿವಾರಣೆ ಮಾಡ್ರಿ ಅಂತ ಹೇಳ್ತೀವಿ. ನಾವು ಯಾರನ್ನ ಬಿಡ್ತೀವಿ ದೊಡ್ಡೋರು ಆನೆ ಹಿಂದೆ ಆನೆ ಹೋಗ್ತಿರ್ತ ಅದ್ರ ಜೊತೆ ಹೋಗೋದನ್ನ ಹಿಡ್ಕೋತೀವಿ ನಾವು. ಹಂಗ ಆಶಾ ಕಾರ್ಯಕರ್ತರನ್ನ, ಅಂಗನವಾಡಿಯವ್ರನ್ನ ನಾವು ಟಾರ್ಗೆಟ್ ಮಾಡ್ಬಾರ್ದು, ಅವ್ರನ್ನ ಮಾಡ್ಬಾರ್ದು. ಸರ್ಕಾರ ನಿಂದ ಏನ್ ಜವಾಬ್ದಾರಿ? ಮೇಲ್ ಉಸ್ತುವಾರಿ ಮಾಡಕ್ಕಾಗಿಲ್ಲ ಅಂದ್ರೆ ನೀನ್ ಯಾಕಿದ್ದಿ? ಮೇಲ್ ಉಸ್ತುವಾರಿ ಮುಖ್ಯವಾಗಿರ್ತಕ್ಕಂಥ. ನೀನು ಆಶಾ ಕಾರ್ಯಕರ್ತರನ್ನ ಬಿಟ್ಬಿಟ್ಟು ಹಳ್ಳ್ಯಾಗ ಏನ್ ಮಾಡಿ, ನೀನೇ ಹಳ್ಳ್ಯಾಗ ಹೋಗಿ ಏನ್ ಮಾಡಿದೆ ಅಂತ ಒಂದಿನ ಅಂತ ಕೇಳಿದ್ರೆ ಕೇಳಂಗಿಲ್ಲ. ಅಂಗನವಾಡಿಯವ್ರನ್ನ ಯಾವ ತರ ಹೋಗಿ ಕೇಳಿರ? ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇದ್ದೀರಿ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಡ್ರಿ. ಅವ್ರ ಕೆಲಸ ಅವ್ರಿಗೆ ಮಾಡಕ್ ಬಿಡ್ರಿ. ಅವ್ರಿಗೆ ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನೀವು ಅವ್ರನ್ನ ಕಿವಿ ಹಿಡಿದು ಕೇಳ್ಬೇಕು. ಅವ್ರೇನೋ ಒಂದಿಷ್ಟು ಕೊಟ್ರಂದ್ರೆ ಅವ್ರನ್ನ ಸುಮ್ಮನೆ ಆಗ್ಬಿಡೋದು. ಆ ಥರ ಆದಾಗ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಇನ್ನೂ ಫೇಲ್ಯೂರ್ ಆಗ್ತದೆ. ಆಮೇಲೆ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ ಅಂತ ಕೇಂದ್ರ ಸರ್ಕಾರದ ದುಡ್ಡು ಅದನ್ನ ಅನುಷ್ಠಾನ ಮಾಡ್ಲಾರ್ದಲೆ ವರ್ಷ ವರ್ಷ ವಾಪಸ್ ಹೋಗ್ತಾ ಇದೆ ದುಡ್ಡು ಬಜೆಟ್.
ಇದರಿಂದಾಗಿ ಏನಾಗ್ತಾ ಇದೆ ಅಂತಂದ್ರೆ, ಯಾಕೆ ನೀವು ಆಸ್ಪಿರೇಷನಲ್ ಡಿಸ್ಟಿಕ್ ಅಂತ ನಾವ್ ಯಾಕೆ ಮಾಡ್ಬೇಕು ಇವನ್ನ? ಅದನ್ನ ದುಡ್ಡು ಬಳಸಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರಕ್ಕೆ ಯಾಕೆ ಬೇಕು ಸರ್ಕಾರ? ಅದನ್ನ ಸರಿಯಾಗಿ ಅನುಷ್ಠಾನ ಮಾಡ್ರಿ. ಆಸ್ಪಿರೇಷನಲ್ ಡಿಸ್ಟಿಕ್ಕಿಗೆ ಇರ್ತಕ್ಕಂಥ ಬಜೆಟು ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಮಂಡಳಿಯಲ್ಲಿ ಸಾಕಷ್ಟು ಮಾಲ್ ನ್ಯೂಟ್ರಿಷನ್ ಸಲುವಾಗಿ ಮತ್ತೆ ತಾಯಿ ಮರಣ ಶಿಶು ಮರಣ ಸಲುವಾಗಿ ದುಡ್ಡು ಐತೆ, ಅದನ್ನ ಸರಿಯಾಗಿ ಉಪಯೋಗ ಮಾಡಿದ್ರೆ ಸಾಕು. ಹೊಸ ಬಜೆಟ್ ಇವ್ರು ಬೇಕೇ ಆಗಿಲ್ಲ. ಇವರೆಲ್ಲ ನಾವು ಗ್ಯಾರಂಟಿಗಳು ಕೊಡ್ತಾ ಇದೀವಿ, ಇಲ್ಲ ದುಡ್ಡು ಐತೆ, ಅದನ್ನ ಅನುಷ್ಠಾನ ಮಾಡುವ ರೀತಿ ಸರಿಯಾಗಿಲ್ಲ, ಅದಕ್ಕೊಂದು ಸರಿಯಾದ ಆಕ್ಷನ್ ಪ್ಲಾನ್ ಇಲ್ಲ, ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯರೂಪವನ್ನ ರೂಪುರೇಷೆಯನ್ನು ಅವ್ರು ಮಾಡ್ಕೊಂಡ್ರೆ ನಿಜವಾಗ್ಲೂ ಯಾವುದೇ ಒಂದು ತಾಯಿ ಮರಣ ಶಿಶು ಮರಣ ಸಂಭವಿಸೋದಿಲ್ಲ ಅಂತ ನಾನು ಅಭಿಪ್ರಾಯ ನಂದು.
ನಾವು 3 ದಿನ ಹೋಗಿ 3 ದಿನ ವಾಪಸ್ ಬಂದೀವಿ ಸರ್. ನಾವು ದುಡ್ಡು ಎಷ್ಟು ಖರ್ಚು ಮಾಡಿವೋ, ನಾವೆಲ್ಲ ಉಪವಾಸ ಬಿದ್ದೀವೋ, ವನವಾಸ ಬಿದ್ದೀವೋ, ನಮ್ಮ ಮಗಳನ್ನ ಉಡಿಯಕ್ಕೆ ಕಟ್ಕೊಂಡು ನಾವು ಭಿಕ್ಷೆ ಬೇಡ ಪರಿಸ್ಥಿತಿ ಬಂದಿತ್ತು ಆಸ್ಪತ್ರೆ. ನಾವು ಅಲ್ಲಿ ಹೋಗಿ ಮೇಡಮ್ ಇಷ್ಟೆಲ್ಲ ನಾವು ಕಾಣಿಸ್ಕೊಂಡವ್ರಿ, ನೀವು ಏನೇನು ಟ್ರೀಟ್ಮೆಂಟ್ ಕೊಡ್ತೀರ ಅಂತಂದಾಗ ಅವ್ರು ಏನು ಮಾಡಿದ್ರು ಸರ್, ಇಲ್ಲಮ್ಮ ನಾವೇ ಕಾಣಿಸ್ಕೊಂಡಿಲ್ಲ, ಮಗು ಅಡ್ಡ ಅದ, ನೀರಿಲ್ಲ ಹೊಟ್ಟೆಗ, ನೀವು ಬೇರೆ ಆಸ್ಪತ್ರೆಗೆ ಹೋಗಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಸರ್? ಆಮೇಲೆ ಆ ಅಧ್ಯಕ್ಷರಿಗೆ ಫೋನ್ ಮಾಡಿ ಅವ್ರ ರೆಕಮೆಂಡೇಶನ್ ತಗೊಂಡ್ಮ್ಯಾಗ ಡಾಕ್ಟ್ರು ಓಡಿ ಬಂದು ಆಮೇಲೆ ಟ್ರೀಟ್ಮೆಂಟ್ ಕೊಟ್ಟರು. ಅವ್ರ ರೆಕಮೆಂಡೇಶನ್ ಇಲ್ಲ ಅಂದ್ರೆ ನನ್ನ ಮಗು ಸಾಯ್ತಿತ್ತು ಇವತ್ತು. ಇಂಥ ಪರಿಸ್ಥಿತಿ ನಡಿತೇವ್ರಿ. ಆಮೇಲೆ ಸಿಸ್ಟ್ರ್ ಮೇಲೆ ಬಿಡ್ತಾರೆ. ಒಂದು ಬ್ಲಡ್ ಟೆಸ್ಟ್ ಮಾಡಿದ್ರೆ ಆ ಬ್ಲಡ್ ಅವ್ರ ನರದೊಳಗೆ ಅದು ಇಂಜೆಕ್ಷನ್ ಹೋಗಿರೋದಿಲ್ಲ ಸರ್. ಅದು ಕಡೆ ಇಷ್ಟೆಲ್ಲ ಇಷ್ಟು ಅಡ್ಡ ಬಿದ್ದಿತ್ತು. ಅವ್ರ ನರ್ಸುಗಳು ಸಿಸ್ಟ್ರುಗಳು ಅವ್ರ ಟ್ರೈನಿಂಗ್ ತೊಗೊಳಕ್ ಬಂದಿರ್ತಾರೆ ಸರ್. ಅವ್ರೇನು ಟ್ರೀಟ್ಮೆಂಟ್ ಕೊಡ್ತಾರೆ? ಬಂದ್ರನ ಚೆಕ್ ಮಾಡಿದ್ರನ ಹೋದ್ರನ ಅವ್ರಿಗೆ ಗರ್ಭಿಣಿಯರಿಗೆ ಎಷ್ಟು ತ್ರಾಸ ಕೊಡ್ತಾರಂತ ನನಗೆ ಗೊತ್ತೈತ್ರಿ. ನಾನು ಪೇಷಂಟ್ ಕರ್ಕೊಂಡು ಹೋಗೀನಿ, ನಾನು ಆಶಾ ವರ್ಕರ್ ಕೆಲಸ ಮಾಡೀನಿ. ಅಲ್ಲಿ ಹೆಂಗೆ ಅವ್ರು ಬಿಹೇವ್ ಮಾಡ್ತಾರ, ಅವ್ರು ಹೆಂಗೆ ಕೆಟ್ಟ ಉದ್ದೇಶದಿಂದ ಏನು ಮಾಡ್ತಾರಂತ ಗೊತ್ತು. ನಾವು ನಿಂತ್ಕೊಳಾಗ ಹೋಗಿ ನೋವು ಕಾಣ್ಸ್ಕೊಂಡವ್ರು ಸರ್, ಬಿಡಿ ಬ್ಯಾನೆ ಎದ್ದವ, ಜೋರ ಬ್ಯಾನೆ ಎದ್ದವ ಅಂತ ಕೇಳಿದ್ರೆ, ಏ ನಾವು ನೈಟ್ ಡ್ಯೂಟಿ ಇಲ್ಲಮ್ಮ, ಹಗಲು ಡ್ಯೂಟಿ ಬರ್ತಾರ, ಅವ್ರನ್ನ ಕರೀರಿ ನೀವು ಅಂತ. ಒಟ್ಟ ರೆಸ್ಪಾನ್ಸೇ ಮಾಡಲ್ಲ ಸರ್ಕಾರ ದವಾಖಾನೆ.
ರೇಷನ್ ಫುಡ್ ಏನು ಕೊಡ್ತಾರ, ಇದು ಕೊಡ್ತಾರ, ಏನ ಅದ ಅದಕ್ಕೆ ಏನಂತಾರಲ್ವ, ಪುಡಿ ಅಲ್ಲ ಫುಡ್ ಅದಷ್ಟ ಕೊಡ್ತಾರ.
ಪುಡಿ ಕೊಡ್ತಾರ.
ಒಂದು ಬೆಲ್ಲ ಕೊಟ್ರಷ್ಟ. ಮತ್ತು ತತ್ತಿ ತೂಕ ಇಲ್ಲ ಅವನು. ಏ ತೂಕಕ್ಕೆ ಹಾಕ್ಬೇಕು, ತೂಕಕ್ಕೆ ಹಾಕ್ಬೇಕು ಅಂದ್ರೆ ಆಯ್ತು ಬಿಡು ಅಂದ್ಕ ಒಂದ್ಸಲ ಕರ್ಸಿದ್ವಿ. ಕರ್ಸಿ ತೂಕಕ್ಕೆ ಹಾಕಿದ್ವಿ. ತೂಕಕ್ಕೆ ಹಾಕಿಂದ ಮತ್ತು ಮಳೆ ಸಲ ಹೋದ್ವಿ ಅಂಗನವಾಡಿಗೆ. ಹೋದ್ರ ಏನು ಮತ್ತು ಇಷ್ಟು ತತ್ತಿ ಕೊಡು ಅಂತ ನಾವು ಅಂದ್ವಿ. ಏ ಇಲ್ಲ, ಮತ್ತು ನಿನ್ನ ಮೊಮ್ಮಗ ಇಲ್ಲಿ ಇರ್ಬೇಕು, ಯಾಕೆ ನಾವು ಊರಿಗೆ ಬಸ್ನಾಗ ಇಟ್ಟು ಕಳಿಸ್ತೀವಿ ಅಂತ ನಾವು ಅಂದ್ವಿ. ಇಲ್ಲ ಬಸ್ ಫ್ರೀ ಐತಲ್ಲ, ನಾವು ಹೋಗ್ತೀನಿ ತಗೊಂಡು ಮೊಮ್ಮಕ್ಕಳು ಅಂತ. ಏ ಇಲ್ಲ ಕೊಡಂಗಿಲ್ಲ ಹಂಗೆಲ್ಲ ನಾವು ಅಂತಂದ್ರು ಅವರು ತತ್ತಿನ. ಮತ್ತೆ ಹಂಗೆಲ್ಲ ಕೊಡಂಗಿಲ್ಲ ಅಂದ್ರೆ ಅವ್ರ ಮಗನ ದುಡಿಯಕ್ಕೆ ಹೋದ್ರ.
8 ತಿಂಗಳ ಗರ್ಭಿಣಿ ಇದ್ರು. 8 ತಿಂಗಳ ಗರ್ಭಿಣಿ ಇದ್ದವರು ರಕ್ತ ಕಡಿಮೆ ಐತೆ ಅಂತೇಳಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರ ಅವರೇ ಹೇಳಿದ್ರು, ಬ್ಲಡ್ 6 ಪಾಯಿಂಟ್ ಐತೆ ಈ ಹುಡುಗಿಗೆ, 6 ಪಾಯಿಂಟ್ ಐತೆ, ಲೋ BP ಆಗೈತೆ ಅಂತ ಹೇಳಿದ್ರು. ನಾವಿಲ್ಲಿ ಇಡಲ್ಲ, ರಿಮ್ಸ್ಗೆ ಹೋಗ್ರ ಅಂತ ಹೇಳಿದ್ರು. ರಿಮ್ಸಿಗೆ ಕಳಿಸಿದ್ರು. ರಿಮ್ಸಲ್ಲಿ 4 ದಿನ ಇಟ್ಕೊಂಡಾರ, ಒಂದಿನ ಅಲ್ಲ 2 ದಿನ ಅಲ್ಲ, 4 ದಿನ ಇಟ್ಕೊಂಡು ಲಾಸ್ಟ್ನೇ ದಿನ ಶನಿವಾರ 10, 11, 12 ಗಂಟೆಗೆ ಇಲ್ಲ ನೀವು ಹೈದರಾಬಾದಿಗೆ ಹೋಗ್ಲಿ ಬೆಂಗಳೂರಿಗೆ ಹೋಗ್ರಿ ಅಂದ್ರೆ ಎಲ್ಲಿಗೆ ಹೋಗ್ಬೇಕು? ಆಕಿ ಹೋಗಟ್ಟಿಗೆ ಸತ್ತು ಹೋದ್ಲು. ಈಗ ಆಕಿಗೆ ಒಂದು ಮಗ ಐತಿ, ಆ ಮಗನ ಜವಾಬ್ದಾರಿ ಯಾರು ತಗೊಂತಾರ? ಸರ್ಕಾರ ವಹಿಸಿ ಅಂತಾರನ? ಅದ 5 ನಾಳಗ ಒಂದ್ ಸಣ್ಣ ಕೂಸು ಸತ್ತೈತೆ, ಆ ಕೂಸಿಗೆ ಏನನ್ನ ಮಾಡ್ತಾರ ಅಂತ ನಾವು ಕೇಳಕ್ ಹೋದ್ರ CDP ಏನಂದ, ಇಲ್ಲ, ನಮ್ಮತಲ್ಲಿ ಏನಿಲ್ಲ, 6 ತಿಂಗಳು ಆಗಿಂದ ನಂತರ ನಾವ್ ಏನಾದ್ರು ಕೊಡ್ತೀವಿ, ಬೇಕಿದ್ರ ಈ ಮಕ್ಕಳ ಇದಕ್ಕೆ ಹೋಗಿ ನೀವು ಇದು ಮಾಡ್ರಿ, CWC ಕಳಿಸ್ತೀವಿ ಅಂತ ಹೇಳಿದ್ರು. ಒಬ್ಬೊಬ್ರು ಅಜ್ಜಿಯವ್ರು ಸಾಕಿರ್ತಾರ, ಅವ್ರಿಗೆ ಕಳ್ಸಕ್ ಇಷ್ಟ ಇರಲ್ಲ. ನಾವಿಷ್ಟೆಲ್ಲ ನೋಡಿವ್ರಿ, ನಾವ್ಯಾಕೆ ಕಳ್ಸಮಂತಾರ? ಮಕ್ಕಳ ಸಲುವಾಗಿನೂ ಜವಾಬ್ದಾರಿ ತಗಲ್ಲ ಸರ್ಕಾರ, ಮಹಿಳೆಯರ ಸಲುವಾಗಿ ಜವಾಬ್ದಾರಿ ತಗಲ್ಲ. ನಾವು ಹೋರಾಟ ಮಾಡಿ ಏನು ಉಪಯೋಗ ಐತಿ? ನಮ್ಮ ಮಕ್ಕಳು ನಾವು ಕೇಳಕ್ಕೂ ಇಲ್ಲ, ಬೆಲೆ ಇರ್ಲಾರ್ದಂಗ ಆಗಿತ್ತು ನಮ್ಗೆ ಇಲ್ಲಿ ಹೆಣ್ಮಕ್ಳಿಗೆ. ಅದಕ್ಕೆ ಸರ್ಕಾರ ನಿರ್ದಿಷ್ಟ ಈ ರಕ್ತಹೀನತೆ ಸಲುವಾಗಿ ಆಮೇಲೆ ಮಹಿಳೆಯರ ಸಾವಿನ ಸಲುವಾಗಿ, ಏನು ಗರ್ಭಿಣಿ ಸಾವಾಗಿರ್ಬೋದು, ಆಮೇಲೆ ತಾಯಿ ಮರಣ ಆಗಿರ್ಬೋದು, ಶಿಶು ಮರಣ ಆಗಿರ್ಬೋದು, ಇದನ್ನ ತಡೆಗಟ್ಟಕ ತಾವೇನ್ ಕಾರ್ಯಕ್ರಮ ಮಾಡ್ತಾರ, ಅದ್ರ ಬಗ್ಗೆ ಏನ್ ಜವಾಬ್ದಾರಿ ತಗೊಂತಾರ ಅದನ್ನ ನಾವ್ ಹೇಳ್ತೀವಿ. ನೀವು ಸರ್ಕಾರದ ಮೇಲ್ಮಟ್ಟಿನಲ್ಲಿ ಇದನ್ನ ಕಾಳಜಿ ವಹಿಸಿ ಕೆಲಸ ಮಾಡ್ಬೇಕು. ಅದು ನಮ್ಗೆ ನಿರ್ದಿಷ್ಟವಾದ ನಿಮ್ದೊಂದು ಇದು ನಿರ್ಧಾರ ಏನ್ ಮಾಡ್ತಾರ ಅಂತೇಳಿ ಇದು ಕೊಡ್ರಿ ಅಂತ ಹೇಳಿದ್ವಿ. ಅವ್ರು ಏನು ಅದ್ರ ಬಗ್ಗೆ ಏನ್ ತಗೊಂಡಿಲ್ಲ, ನಿರ್ಧಾರನೂ ತಗೊಂಡಿಲ್ಲ. ಆ ಕಾರ್ಯಕ್ರಮ ಏನ್ ಮಾಡ್ತಾರಂತನೂ ಗೊತ್ತಿಲ್ಲ. ಅದಕ್ಕೆ ಹೆಚ್ಚಿನ ಬಜೆಟ್ ಬೇಕು. ಆ ಬಜೆಟ್ ಸಲುವಾಗಿ ನೀವು ಮುಖ್ಯಮಂತ್ರಿ ಸಲ ಮಾತಾಡ್ರಿ ಅಂತ ಕೇಳಿದ್ವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.